ವಾಲ್ಮೀಕಿ ನಿಗಮದಲ್ಲಿ ಆಗಿದ್ದಂತ ಹಗರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಸ್ ಐ ಟಿ ಒಂದ್ ಕಡೆ ತನಿಖೆಯನ್ನ ಮಾಡ್ತಾ ಇತ್ತು, ಮತ್ತೊಂದ್ ಕಡೆ ಸಿಬಿಐ ಅಧಿಕಾರಿಗಳು ಕೂಡ ತನಿಖೆಯನ್ನ ಮಾಡ್ತಾ ಇದ್ರು. ಈಗ ಇಡಿ ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ. ಹದಿನೆಂಟು ಜನರ ಮನೆಗಳ ಮೇಲೆ ದಾಳಿಯನ್ನ ಮಾಡಿರುವಂತದ್ದು. ಆ ಹದಿನೆಂಟು ಜನರಲ್ಲಿ ಮಾಜಿ ಸಚಿವ ನಾಗೇಂದ್ರ ಇದ್ದಾರೆ, ದದ್ದಲ್ ಇದ್ದಾರೆ, ಹಾಗೆ ಅಲ್ಲಿನ ಎಂ ಡಿ ಆಗಿದ್ದಂತ ಪದ್ಮನಾಭ, ಪರಶುರಾಮ್ ಇವರೆಲ್ಲರ ಮನೆಗಳ ಮೇಲೆ ದಾಳಿಯನ್ನ ಮಾಡಲಾಗಿರುವಂತದ್ದು. ಇಡಿ ಅಧಿಕಾರಿಗಳು ಬೆಳ್ಳಂಬೆಳಗ್ಗೆ ದಾಳಿ ಮಾಡುವ ಮುಖಾಂತರ ಶಾಕ್ ಕೊಟ್ಟಿದ್ದಾರೆ. ಇಬ್ಬರ ಮನೆಗಳಲ್ಲಿ ಇಡಿ ಅಧಿಕಾರಿಗಳು ರೇಡ್ ಮಾಡ್ತಾ ಇದ್ದಾರೆ. ಅಂದ್ರೆ ಪ್ರಮುಖವಾಗಿ ನೋಡಿದಾದ್ರೆ ನಾಗೇಂದ್ರ ಮತ್ತೆ basanagouda daddal ಇಬ್ಬರು ಕೂಡ ಶಾಸಕರು, ಒಬ್ರು ಸಚಿವರಾಗಿದ್ದಂಥವ್ರು, ಪರಿಶಿಷ್ಟ ಪಂಗಡ ಪಂಗಡಗಳ ಅಭಿವೃದ್ಧಿ ಇಲಾಖೆಯ ಸಚಿವರಾಗಿದ್ರು ನಾಗೇಂದ್ರ ಅವರು. ಅವರು ಈ ಪ್ರಕರಣದಲ್ಲಿ ರಾಜೀನಾಮೆಯನ್ನ ಕೂಡ ಕೊಡಬೇಕಾಯ್ತು. ಅವರ ಮನೆ ಮೇಲೆ ರೇಡ್ ಆಗಿದೆ. ಅದರ ಜೊತೆಗೆ ವಾಲ್ಮೀಕಿ ನಿಗಮದ ಅಧ್ಯಕ್ಷರಾಗಿದ್ದಂಥ basanagouda daddal ಅವರ ನಿವಾಸದ ಮೇಲೂ ಕೂಡ ದಾಳಿಯನ್ನ ಮಾಡಲಾಗಿದೆ. ಈ ಇಬ್ಬರ ಜೊತೆಗೆ ಅಧಿಕಾರಿಗಳ ಮನೆಗಳ ಮೇಲೂ ಕೂಡ ದಾಳಿಯನ್ನ ಮಾಡಲಾಗಿದೆ. ಬೆಂಗಳೂರು, ಬಳ್ಳಾರಿ, ರಾಯಚೂರು ಸೇರಿದಂತೆ ಹದಿನೆಂಟು ಕಡೆ ದಾಳಿಯನ್ನ ಮಾಡಲಾಗಿದೆ. ಎಸ್ ಐ ಟಿ ವಿಚಾರಣೆ ಎದುರಿಸ್ತಾ ಇದ್ದಾರೆ ಈ ನಾಯಕರು. ನಿನ್ನೆ ಅಷ್ಟೇ ನಾಗೇಂದ್ರ ವಿಚಾರಣೆಗೆ ಹಾಜರಾಗಿದ್ರು, ಹಾಗೆ basanagouda daddal ಕೂಡ ವಿಚಾರಣೆಗೆ ಹಾಜರಾಗಿದ್ರು. ಸುಮಾರು ಎಂಟು ಗಂಟೆಗಳ ಕಾಲ ಎಸ್ ಐ ಟಿ ಅಧಿಕಾರಿಗಳು ಕೂಡ ಡ್ರಿಲ್ ಮಾಡಿದ್ರು. ಈಗ ಇಡಿ ಅಧಿಕಾರಿಗಳು ರೇಡ್ ಮಾಡಿದ್ದಾರೆ. ಎಂ ಡಿ ಪದ್ಮನಾಭ, ಲೆಕ್ಕಾಧಿಕಾರಿ ಪರಶುರಾಮ್ ಮನೆ ಸೇರಿದಂತೆ ಟೋಟಲಿ ಹದಿನೆಂಟು ಕಡೆಗಳಲ್ಲಿ ದಾಳಿ ನಡೆಸಿ ಶೋಧವನ್ನ ಮಾಡಲಾಗ್ತಾ ಇದೆ. ಈ ಒಂದು ವಾಲ್ಮೀಕಿ ನಿಗಮದ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಏನಿ ಹಗರಣ ಅಂದ್ರೆ ಟೋಟಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನಲ್ಲಿ ನೂರ ಎಂಬತ್ತೇಳು ಕೋಟಿ ಒಂದು ಹಣದ ಪೈಕಿ ಸುಮಾರು ಎಂಬತ್ತೇಳರಿಂದ ಎಂಬತ್ತೆಂಟು ಕೋಟಿಯಷ್ಟು ಹಣ ಅವ್ಯವಹಾರ ಆಗಿದೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದಲ್ಲಿ ಪ್ರಶ್ನೆಗಳು ಎದ್ದಿದ್ವು. Because ಈ ಹಗರಣ ಬಂದಿದ್ದು ಹೆಂಗೆ ಅಂದ್ರೆ, ಅದರಲ್ಲೂ ಚಂದ್ರಶೇಖರನ್ ಅನ್ನುವಂಥ ಅಧಿಕಾರಿ, ಈ ವಾಲ್ಮೀಕಿ ನಿಗಮದ ಅಧೀಕ್ಷಕರಾಗಿದ್ದಂಥವರು ಆತ್ಮಹತ್ಯೆಯನ್ನ ಮಾಡ್ಕೊಂಡ್ರು. ಆ ಕಾರಣಕ್ಕೋಸ್ಕರ ಈ ಒಂದು ಹಗರಣ ಹೊರ ಬಂದಿದ್ದು, ಇಲ್ಲ ಅಂದ್ರೆ ಬರ್ತಿರ್ಲಿಲ್ಲ, ಹಂಗಂಗೆ ಸರ್ಕಾರದಲ್ಲಿ ಮುಚ್ಚಾಕೊಂಡ್ಬಿಟ್ಟಿರೋರು. ಸೊ ಹೀಗಾಗಿ ಆ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊಂಡ ಬಳಿಕ ಈ ರೀತಿಯಾದಂಥ ಒಂದು ಹಗರಣ ಆಗಿದೆ ಅನ್ನುವಂಥದ್ದು ಗೊತ್ತಾಯ್ತು. ಅದಾದ್ಮೇಲೆ ವಿರೋಧ ಪಕ್ಷಗಳು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯದಾದ್ಯಂತ ಪ್ರತಿಭಟನೆ ಮಾಡಿದ್ರು. ಆಗ ಸರ್ಕಾರ ಎಸ್ ಐ ಟಿ ಕೂಡ ರಚನೆ ಮಾಡ್ತು. ಆದ್ರೆ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದವರು ಇಲ್ಲಿ ದೂರನ್ನ ಕೊಡ್ತಾರೆ, ಸಿಬಿಐಗೆ ದೂರನ್ನ ಕೊಡ್ತಾರೆ. ಸಿಬಿಐ ಅಧಿಕಾರಿಗಳು ಕೂಡ ಯಾವ ರೀತಿಯಾಗಿ ಹಣದ ವ್ಯವಹಾರ ಆಗಿದೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ಮಾಡ್ತಾ ಇದ್ರು. ಇವತ್ತು ಇಡಿ ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ. ನಾಗೇಂದ್ರ ಅವರ ನಿವಾಸ, ಮತ್ತೊಂದ್ ಮತ್ತೊಂದ್ ಕಡೆ basanagouda daddal ಅವರು, ಇಬ್ಬರು ಕೂಡ ಕಾಂಗ್ರೆಸ್ನ ಶಾಸಕರು, ಒಬ್ರು ಸಚಿವರಾಗಿದ್ದಂಥವ್ರು, ಈಗ ಮಾಜಿ ಸಚಿವರು, ಇನ್ನೊಬ್ರು ವಾಲ್ಮೀಕಿ ನಿಗಮದ ಆ ಒಂದು ನಿಗಮದ ಅಧ್ಯಕ್ಷರಾಗಿದ್ದಂಥವ್ರು, ಹಾಗೆ ರಾಯಚೂರು ಗ್ರಾಮಾಂತರ ಕ್ಷೇತ್ರದ ಶಾಸಕರು basanagouda daddal ಅವರು, ಅವರ ನಿವಾಸದ ಮೇಲೂ ಕೂಡ ದಾಳಿಯನ್ನ ಮಾಡಲಾಗಿದೆ ರಾಯಚೂರಿನಲ್ಲಿ. ಇವರು ಸೇರಿದಂತೆ ಅಧಿಕಾರಿಗಳಾಗಿದ್ದಂಥವ್ರು, ಈಗ ಆಲ್ರೆಡಿ ಎಸ್ ಐ ಟಿ ವಶದಲ್ಲಿರುವಂತಹ ಪದ್ಮನಾಭ, ಪರಶುರಾಮ ಇವರ ಮನೆಗಳ ಮೇಲೂ ಕೂಡ ದಾಳಿಯಾಗಿದೆ.
ಇನ್ನು ವಾಲ್ಮೀಕಿ ಬೋರ್ಡ್ನಲ್ಲಿ ಅಧಿಕಾರಿಗಳಿಗೂ ಕೂಡ ಶಾಕ್ ಎದುರಾಗಿದೆ. ಬ್ಯಾಂಕ್ ಅಧಿಕಾರಿಗಳ ಮೇಲೂ ಕೂಡ ಇಡಿ ಅಧಿಕಾರಿಗಳು ರೇಡ್ ಅನ್ನ ಮಾಡಿದ್ದಾರೆ. ಬೆಂಗಳೂರಿನ ಹಲವೆಡೆ ಅಧಿಕಾರಿಗಳ ಮನೆಗಳ ಮೇಲೆ ದಾಳಿಯನ್ನ ಮಾಡಲಾಗಿದೆ. Because ಇಲ್ಲಿ ಬ್ಯಾಂಕ್ ಅಧಿಕಾರಿಗಳ ಪಾತ್ರ ಕೂಡ ಇದೆ. ಅವರು ಕೂಡ ಅವ್ಯವಹಾರದಲ್ಲಿ ಭಾಗಿಯಾಗಿದ್ರು, ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿದ್ರು. ಯು ಬಿ ಐ ಬ್ಯಾಂಕ್ನ ಡೆಪ್ಯೂಟಿ ಮ್ಯಾನೇಜರ್ ಮನೆ ಮೇಲೆ ದಾಳಿಯನ್ನು ಮಾಡಲಾಗಿದೆ. ವಿಜಯನಗರದ ದೀಪಾ ಮನೆ ಮೇಲೆ ದಾಳಿಯನ್ನ ಮಾಡಲಾಗಿರುವಂಥದ್ದು. ದಾಖಲೆಗಳ ಬಗ್ಗೆ ಇಡಿ ಅಧಿಕಾರಿಗಳು ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಇವನ್ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದ ಬ್ಯಾಂಕ್ನವರೇ ಈ ಅಧಿಕಾರಿಗಳ ಮೇಲೆ ದೂರನ್ನ ಕೊಟ್ಟಿದ್ರು ಸಿಬಿಐನಲ್ಲಿ, ಇಷ್ಟೆಲ್ಲ ಭ್ರಷ್ಟಾಚಾರ ಮಾಡಿಬಿಟ್ಟಿದ್ದಾರೆ ಅಂತ. ಮುಜುಗರ ಆಗಿತ್ತಲ್ಲ ಆ ಬ್ಯಾಂಕಿಗೆ, ಆ ಕಾರಣಕ್ಕೋಸ್ಕರ ತನಿಖೆ ಆಗ್ಬೇಕು ಅಂತ. ಕೋರಮಂಗಲದಲ್ಲೂ ಕೂಡ ಇಡಿ ಅಧಿಕಾರಿಗಳ ಮನೆ ಮೇಲೆ ರೇಡ್ ಅನ್ನ ಮಾಡಲಾಗಿದೆ. U B I branch head Suchishmita Suchishmita ಅವರ ಮನೆ ಮೇಲೆ ಶೋಧವನ್ನ ಅಂದ್ರೆ ರೇಡ್ ಅನ್ನ ಮಾಡಿ ಶೋಧವನ್ನ ಮಾಡಲಾಗ್ತಾ ಇದೆ. U B I branch head ಆಗಿದ್ರು ಅವರು, ಸುಚಿಸ್ಮಿತಾ ಅವರು. ಈ ಇವರ ಹೆಸರನ್ನ ಕೂಡ ಚಂದ್ರಶೇಖರನ್ ಅವರು ಆತ್ಮಹತ್ಯೆ ಮಾಡಿಕೊಂಡಂತ ಸಂದರ್ಭದಲ್ಲಿ ಉಲ್ಲೇಖವನ್ನ ಮಾಡಿದ್ರು. ಜಗಜೀವನ್ ರಾಮ್ ನಗರದಲ್ಲೂ ಕೂಡ ಇಡಿ ಅಧಿಕಾರಿಗಳು ರೇಡ್ ಅನ್ನ ಮಾಡಿದ್ದಾರೆ. ಜಗಜೀವನ್ ರಾಮ್ ನಗರದಲ್ಲಿರುವಂತ ಬ್ಯಾಂಕ್ ಸಿಬ್ಬಂದಿ ಕೃಷ್ಣಮೂರ್ತಿ ಅವರ ಮನೆಯಲ್ಲೂ ಕೂಡ ಶೋಧವನ್ನ ಮಾಡಲಾಗ್ತಾ ಇದೆ. ಒಂದು ಬ್ಯಾಂಕ್ ಅಧಿಕಾರಿಗಳ ಮನೆಗಳ ಮೇಲೆ, ಮತ್ತೊಂದ್ ಕಡೆ ಈ ನಿಗಮದ ಅಧಿಕಾರಿಗಳ ಮನೆಗಳ ಮೇಲೆ, ಅದರ ಜೊತೆಗೆ ಈ ನಿಗಮದ ಅಧ್ಯಕ್ಷ, ಮತ್ತೊಂದ್ ಕಡೆ ಈ ಒಂದು ಇಲಾಖೆಯ ಸಚಿವರಾಗಿದ್ದಂಥವ್ರು. ಟೋಟಲಿ ಹದಿನೆಂಟು ಜನ ಅಧಿಕಾರಿಗಳು ಹಾಗೆ ಜನಪ್ರತಿನಿಧಿಗಳು ಮತ್ತೆ ಬ್ಯಾಂಕ್ ಅಧಿಕಾರಿಗಳ ಮನೆಗಳ ಮೇಲೆ ಇಡಿ ಅಧಿಕಾರಿಗಳು ದಾಳಿಯನ್ನ ಮಾಡಿರುವಂಥದ್ದು. ಏನೇನೆಲ್ಲ ಮಾಹಿತಿ ಸಿಗುತ್ತೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕು. Because ಈ ಪ್ರಕರಣ ಈಗ ನಿಜಕ್ಕೂ ನಡುಕವನ್ನ ಶುರು ಮಾಡಿರುತ್ತೆ ಸರ್ಕಾರಕ್ಕೆ. Because S I T ಎಲ್ಲ ಒಂದ್ ಕಡೆ ತನಿಖೆಯನ್ನ ಮಾಡ್ತಾ ಇತ್ತು. ಸೊ ಹೀಗಾಗಿ ಅವ್ರದೇ ಸರ್ಕಾರ ಹೇಗೋ ಒಂದ್ ಕಡೆ ಕಂಟ್ರೋಲ್ ಮಾಡ್ಬೋದು ಅನ್ನುವಂಥದ್ರ ಬಗ್ಗೆ ಒಂದು ಕಲ್ಪನೆ ಇರುತ್ತೆ. ಆದ್ರೆ ಸಿ ಬಿ ಐ ಮತ್ತೆ ಇಡಿ ಎಂಟ್ರಿ ಆಗಿರುವಂತ ಹಿನ್ನೆಲೆಯಲ್ಲಿ ಸಹಜವಾಗಿ ಇದು ಕಾಂಗ್ರೆಸ್ ಸರ್ಕಾರಕ್ಕೂ ಕೂಡ ಶಾಕ್ ಎದುರಾದಂತೆ ಆಗ್ತಾ ಇದೆ. ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮಂಜು, ನೋಡ್ತಾ ಇದ್ವಿ ಈಗ ಆಲ್ರೆಡಿ ಇಡಿ ಅಧಿಕಾರಿಗಳು ಬೆಳ್ಳಂಬೆಳಗ್ಗೆ ದಾಳಿಯನ್ನ ಮಾಡಿರುವಂತದ್ದು. ಎಷ್ಟೊತ್ತಿಗೆ ಎಲ್ಲೆಲ್ಲಿ ಯಾವ ರೀತಿಯಾಗಿ ಇಡಿ ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ, ಪರಿಶೀಲನೆಯನ್ನ ಮಾಡ್ಲಾಗ್ತಾ ಇದೆ?
ಪೃಥ್ವಿ, ವಾಲ್ಮೀಕಿ ನಿಗಮದಲ್ಲಿ ನಡೆದಂತಹ ಹಗರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಬೆಂಗಳೂರಿನಲ್ಲಿ ಸುಮಾರು ಹದಿನೆಂಟು ಕಡೆಗಳಲ್ಲಿ ಒಟ್ಟು ಇಡಿ ಅಧಿಕಾರಿಗಳು ದಾಳಿ ಮಾಡಿರುವಂತಹ, ಅದರಲ್ಲೂ ಬೆಂಗಳೂರಿನ ಆರು ಕಡೆಗಳಲ್ಲಿ ದಾಳಿ ಮಾಡಿದರೆ ಬೆಳ್ಳಂಬೆಳಗ್ಗೆ ಈ ಒಂದು ದಾಳಿಯನ್ನು ಕೂಡ ನಾಡಿದ್ದು ಈಗಾಗಲೇ ಅಧಿಕಾರಿಗಳು ದಾಖಲೆಗಳನ್ನು ಪರಿಶೀಲನೆ ಮಾಡುವಂತಹ ಒಂದು ಕೆಲಸವನ್ನು ಮಾಡ್ತಿದ್ದಾರೆ. ಈಗ ನಾನು ಎಕ್ಸಾಕ್ಟ್ ಆಗಿ ಬಿ ಎಲ್ ರೋಡ್ ನಲ್ಲಿರುವಂತಹ ಮಾಜಿ ಸಚಿವ ನಾಗೇಂದ್ರ ಅವರ ಮನೆ ಮುಂಭಾಗದಲ್ಲಿದ್ದೀನಿ. ನೀವು ದೃಶ್ಯದಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು, ಇದೇ ಒಂದು ವೆಹಿಕಲ್ ನಲ್ಲಿ ಸುಮಾರು ಎರಡು ಇನೋವಾ ಕಾರುಗಳಲ್ಲಿ ಬಂದಂತಹ ಒಟ್ಟು ಆರು ಜನ ಅಧಿಕಾರಿಗಳಿಗೆ ನಾಗೇಂದ್ರ ಮನೆಯನ್ನ ಶೋಧ ಮಾಡುವಂತ ಒಂದು ಕೆಲಸವನ್ನ ಮಾಡ್ತಿದ್ರೆ. ಇದೇ ಒಂದು ರಾಮ್ಕಿ ಉತ್ಸವ್ ಎನ್ನುವಂತ ಒಂದು ಅಪಾರ್ಟ್ಮೆಂಟ್ ನಲ್ಲಿ ನಾಗೇಂದ್ರ ಇರುವಂತದ್ದು. ಈಗ ಹಿಂದೆಯೂ ಕೂಡ ಅಷ್ಟೇ ಎಸ್ ಐ ಟಿ ಅಧಿಕಾರಿಗಳು ಕೂಡ ಇಲ್ಲೇ ದಾಳಿಯನ್ನು ಕೂಡ ಮಾಡಿದ್ರು, ಪರಿಶೀಲನೆಯನ್ನು ಕೂಡ ಮಾಡಿದ್ರು. ಇದಾದಂತ ಬಳಿಕ ಈಗ ಇಡಿ ಅಧಿಕಾರಿಗಳು ಕೂಡ ದಾಳಿ ಮಾಡಿದ್ದಾರೆ. ಇಡಿ ಅಧಿಕಾರಿಗಳು ಈ ಒಂದು ಪ್ರಕರಣದಲ್ಲಿ ಇನ್ವಾಲ್ವ್ ಆಗೋದಕ್ಕೆ ಮೇನ್ ರೀಸನ್ ಏನು ಅಂತಂದ್ರೆ, ಒಟ್ಟು ಈ ಒಂದು ವಾಲ್ಮೀಕಿ ನಿಗಮದಲ್ಲಿದ್ದಂತ ಸುಮಾರು ತೊಂಬತ್ನಾಲ್ಕು ಪಾಯಿಂಟ್ ಏಳು ಕೋಟಿ ಹಣವನ್ನ ಬೇರೆ ಬೇರೆ ಅಕೌಂಟ್ಗಳಿಗೆ ಇವರು ಅಕ್ರಮವಾಗಿ ಹಣವನ್ನ ವರ್ಗಾವಣೆ ಕೂಡ ಮಾಡಿದ್ರು. ಆ ಒಂದು ನಿಟ್ಟಿನಲ್ಲಿ ಒಂದ್ ಕಡೆ ಎಸ್ ಐ ಟಿ ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾ ಇದ್ರು, ಜೊತೆಗೆ ಬ್ರಾಂಚ್ನ ಅಧಿಕಾರಿಗಳು ಕೂಡ ಅಷ್ಟೇ ಹಣ ಅಕ್ರಮವಾಗಿ ಬೇರೆ ಬೇರೆ ಅಕೌಂಟ್ಗಳಿಗೆ ಟ್ರಾನ್ಸ್ಫರ್ ಆಗಿರುವಂತದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ರು. ಅದರಂತೆ ಇಡಿ ಕೂಡ ಅಷ್ಟೇ ಕೇಸನ್ನ ದಾಖಲು ಮಾಡ್ಕೊಂಡು ಇನ್ವೆಸ್ಟಿಗೇಷನ್ ಅನ್ನ ಮಾಡ್ತಾ ಇತ್ತು. ಹಿಂದೆ ಕೂಡ ಅಷ್ಟೇ ಸುಮಾರು ಹನ್ನೊಂದು ಜನ ಆರೋಪಿಗಳು ಕೂಡ ಇಡಿ ಅವರು ನೋಟಿಸ್ ಕೊಟ್ಟು ವಿಚಾರಣೆ ಕೂಡ ಒಳಪಡಿಸಿದ್ರು. ವಿಚಾರಣೆ ಆದಂತ ಬಳಿಕ ಇವತ್ತು ಏಕಕಾಲದಲ್ಲಿ ದಾಳಿಯನ್ನು ಕೂಡ ಮಾಡಿರುವಂತದ್ದು ನೀವು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು. ಈಗಾಗಲೇ ಆರು ಜನ ಅಧಿಕಾರಿಗಳು ಈಗಾಗಲೇ ಅಪಾರ್ಟ್ಮೆಂಟ್ ನಲ್ಲಿ ಸಂಪೂರ್ಣವಾಗಿ ಪರಿಶೀಲನೆ ಮಾಡುವಂತ ಒಂದು ಕೆಲಸ ಮಾಡ್ತಾರೆ. ಸದ್ಯಕ್ಕಿರುವಂತಹ ಮಾಹಿತಿ ಪ್ರಕಾರ ಮಾಜಿ ಸಚಿವ ನಾಗೇಂದ್ರ ಅವರು ಕೂಡ ಅಷ್ಟೇ ಇದೇ ಒಂದು ಅಪಾರ್ಟ್ಮೆಂಟ್ ನಲ್ಲಿ ಇದ್ದಾರೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಕಲೆ ಹಾಕಿದ್ದಾರೆ. ಅವರನ್ನು ಕೂಡ ಅಷ್ಟೇ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ವಿಚಾರಣೆಯನ್ನು ಕೂಡ ಮಾಡ್ತಾ ಇರುವಂತದ್ದು. ಇನ್ನೊಂದು ಪ್ರಮುಖ, ಕೇವಲ ಮಾಜಿ ಸಚಿವ ನಾಗೇಂದ್ರ ಅಷ್ಟೇ ಅಲ್ಲದೆ ಯಲಹಂಕದಲ್ಲಿರುವಂತಹ basanagouda daddal ಮನೆಯ ಮೇಲೂ ಕೂಡ ಅಷ್ಟೇ ಇವತ್ತು ದಾಳಿಯನ್ನ ಮಾಡಿದ್ರೆ. ಇದರ ಜೊತೆಗೆ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದ ಎಂ ಜಿ ರಸ್ತೆಯ ಬ್ರಾಂಚ್ ಮ್ಯಾನೇಜರ್ ಆಗಿರುವಂತಹ ಬ್ರಾಂಚ್ ಮ್ಯಾನೇಜರ್ ಮನೆ ಮೇಲೆ ಕೂಡ ಈಗಾಗಲೇ ದಾಳಿ ಮಾಡಿದರೆ. ಜೊತೆಗೆ ಡೆಪ್ಯೂಟಿ ಬ್ರಾಂಚ್ ಮ್ಯಾನೇಜರ್ ಆಗಿರುವಂತಹ ದೀಪಾ ಮನೆ ಮೇಲೆ ಕೂಡ ಈಗಾಗಲೇ ವಿಜಯನಗರದಲ್ಲಿ ದಾಳಿ ಮಾಡಿದ್ರೆ. ಜೊತೆಗೆ ಕೃಷ್ಣಮೂರ್ತಿ ಅನ್ನುವಂತಹ ಅಂದ್ರೆ ಕ್ರೆಡಿಟೆಡ್ ಮ್ಯಾನೇಜರ್ ಆಗಿ ಆ ಒಂದು ಬ್ಯಾಂಕ್ ನಲ್ಲಿ ಇದ್ದಂತಹ ಕೃಷ್ಣಮೂರ್ತಿ ಮನೆ ಮೇಲೆ ಕೂಡ ಜಗಜೀವನ್ ರಾಮ್ ನಗರದಲ್ಲಿ ಕೂಡ ಇವತ್ತು ಬೆಳ್ಳಂಬೆಳಿಗ್ಗೆ ಇಡಿ ಅಧಿಕಾರಿಗಳು ದಾಳಿ ಮಾಡಿರುವಂತದ್ದು. ಒಟ್ಟಾರೆಯಾಗಿ ಎಲ್ಲರೂ ಕೂಡ ಅಷ್ಟೇ ಸೇರ್ಕೊಂಡು ಆ ಬ್ರಾಂಚ್ ನಲ್ಲಿ ಕೆಲಸ ಮಾಡ್ತಿದ್ದಂತಹ ಸಿಬ್ಬಂದಿಗಳಿಂದ ಹಿಡಿದು ಆ ಮಾಜಿ ಸಚಿವರು ಮತ್ತು ಶಾಸಕರು ಕೂಡ ಇನ್ವಾಲ್ವ್ಮೆಂಟ್ ಇರುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಿದೆ. ಯಾಕಂದ್ರೆ ತೊಂಬತ್ನಾಲ್ಕು ಪಾಯಿಂಟ್ ಏಳು ಕೋಟಿ ಹಣವನ್ನ ಇವರು ಬೇರೆ ಬೇರೆ ಅಕೌಂಟ್ಗಳಿಗೆ ಟ್ರಾನ್ಸ್ಫರ್ ಮಾಡಿರುವಂತದ್ದು ಗೊತ್ತಾಗಿದೆ. ನೂರಾರು ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಆ ಒಂದು ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡಿರುವಂತಹ ಅಕೌಂಟ್ ಹೋಲ್ಡರ್ಗಳು ಕೂಡ ಅಷ್ಟೇ ಈ ಒಂದು ವಿಚಾರ ಗೊತ್ತಿರಲ್ಲ, ಅಂತವ್ರ ಹೆಸರಿನಲ್ಲಿ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡ್ಕೊಂಡು ಹಣವನ್ನು ಇವರು ಅಕ್ರಮವಾಗಿ ವರ್ಗಾವಣೆ ಮಾಡಿರುವಂತದ್ದು ಕೂಡ ಅಷ್ಟೇ ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗಿದೆ. ಆ ಒಂದು ಹಣವನ್ನ ಯಾವ ಒಂದು ಉದ್ದೇಶಕ್ಕೆ ಇವರು ಬೇರೆ ಬೇರೆ ಅಕೌಂಟ್ಗಳಿಗೆ ಟ್ರಾನ್ಸ್ಫರ್ ಮಾಡಿದ್ರು ಏನೋ ಅನ್ನುವಂಥದ್ರ ಬಗ್ಗೆ ಈಗಾಗಲೇ ದಾಖಲೆಗಳನ್ನ ಸಂಗ್ರಹಿಸುವಂತ ಒಂದು ಕೆಲಸವನ್ನ ಇಡಿ ಅಧಿಕಾರಿಗಳು ಮಾಡ್ತಾ ಇರುವಂತದ್ದು. ಮೇನ್ ಆಗಿ ನಾಗೇಂದ್ರ ಅವರ ಮನೆಯನ್ನ ಫೋಕಸ್ ಮಾಡಿದ್ರು. ಯಾಕಂದ್ರೆ ನಾಗೇಂದ್ರ ಅವರು ಈ ಒಂದು ಪರಿಶಿಷ್ಟ ಪಂಗಡಗಳ ಒಂದು ಅಧ್ಯಕ್ಷ ಅಂದ್ರೆ ಮಿನಿಸ್ಟರ್ ಆಗಿದ್ರು. ಮಿನಿಸ್ಟರ್ ಆದಂತಹ ಸಂದರ್ಭದಲ್ಲಿ ಇವರಿಗೆ ಮಾಹಿತಿ ಇಲ್ಲದೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಹಣ ವರ್ಗಾವಣೆ ಆಗೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತ ನಿಟ್ಟಿನಲ್ಲಿ ಈಗಾಗಲೇ ಇಡಿ ಅಧಿಕಾರಿಗಳು ಅವರನ್ನ ಪ್ರಶ್ನೆಗಳನ್ನ ಮಾಡ್ತಿದ್ರೆ. ಸದ್ಯಕ್ಕೆ ಮಾಹಿತಿಯ ಪ್ರಕಾರ ನಾಗೇಂದ್ರ ಅವರು ಕೂಡ ಇದೇ ಒಂದು ಫ್ಲಾಟ್ ನಲ್ಲಿ ಇದ್ರು ಆ ಒಂದು ದಾಳಿ ಮಾಡುವಂತ ಸಂದರ್ಭದಲ್ಲಿ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಇದೆ. ಸದ್ಯಕ್ಕೆ ನಾಗೇಂದ್ರ ಅವರನ್ನು ಒಂದಷ್ಟು ಪ್ರಶ್ನೆಗಳನ್ನ ಮಾಡ್ತಾರೆ. ಜೊತೆಗೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ದಾಖಲಾತಿಗಳನ್ನ ಪರಿಶೀಲನೆಯನ್ನ ಮಾಡುವಂತ ಒಂದು ಕೆಲಸವನ್ನ ಮಾಡ್ತಿದ್ದಾರೆ. ಯಾಕಂದ್ರೆ ಇವರು ಅಲ್ಲಿ ಅಧಿಕಾರ ಸ್ವೀಕರಿಸಿಕೊಂಡಂತ ಸಂದರ್ಭದಿಂದ ಹಿಡಿದು ಇಲ್ಲಿವರೆಗೂ ಕೂಡ ಅಷ್ಟೇ ಈಗ ತೊಂಬತ್ನಾಲ್ಕು ಪಾಯಿಂಟ್ ಏಳು ಕೋಟಿ ಹಣ ಏನು ವರ್ಗಾವಣೆ ಆಗಿದೆ, ಇದಕ್ಕೆ ಪೂರಕವಾದಂತಹ ಒಂದು ಸಾಕ್ಷ್ಯಾಧಾರಗಳನ್ನು ಕೂಡ ಈಗಾಗಲೇ ಕಲೆಕ್ಟ್ ಮಾಡ್ಕೊಂಡಿದ್ರು. ಜೊತೆಗೆ ಅಧಿಕಾರಿಗಳನ್ನ ಕರೆಸಿ ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ಕೂಡ ಅಷ್ಟೇ ಇವ್ರ ಗಮನಕ್ಕಿದೆ ಅನ್ನುವಂಥದ್ದನ್ನು ಕೂಡ ಅಷ್ಟೇ ಅವರು ಹೇಳಿಕೆಯನ್ನ ಕೊಟ್ಟಿದ್ರು. ಆ ಒಂದು ಕಾರಣಕ್ಕೋಸ್ಕರ ನಿಮ್ಮ ಗಮನಕ್ಕಿದ್ರು ಕೂಡ ಅಷ್ಟೇ ಯಾಕೆ ನೀವು ನಿರ್ಲಕ್ಷ್ಯವನ್ನು ವಹಿಸಿದ್ರಿ, ಜೊತೆಗೆ ಈ ಆ ರೀತಿಯಾಗಿ ನಿಮ್ದು ಇನ್ವಾಲ್ವ್ಮೆಂಟ್ ಇಲ್ಲ ಅಂದಂತ ಪಕ್ಷದಲ್ಲಿ ನೀವೇ ಅದ್ರ ಮೇಲೆ ಒಂದು ಆಕ್ಷನ್ ಮಾಡಬಹುದಾಗಿತ್ತು, ತನಿಖೆಗೆ ಆದೇಶವನ್ನ ಮಾಡಬಹುದಾಗಿತ್ತು. ಸರ್ಕಾರವು ಕೂಡ ನಿಮ್ದೇ ಆಗಿದ್ದಂತ ಕಾರಣಕ್ಕೋಸ್ಕರ ನೀವೇ ಒಂದು ಏಜೆನ್ಸಿಯನ್ನ ಅಂದ್ರೆ ಎಸ್ ಐ ಟಿಯನ್ನ ರಚನೆ ಮಾಡಿ ಇನ್ವೆಸ್ಟಿಗೇಷನ್ ಮಾಡಿಸಬಹುದಾಗಿತ್ತು. ಆದ್ರೆ ಇದು ಯಾವುದೂ ಕೂಡ ಮಾಡದೆ ಒಬ್ಬ ಅಧಿಕಾರಿಯ ಸಾವಿಗೂ ಕೂಡ ಅಷ್ಟೇ ಕಾರಣರಾಗಿದ್ದಷ್ಟೇ ಅಲ್ಲದೆ ತೊಂಬತ್ನಾಲ್ಕು ಪಾಯಿಂಟ್ ಏಳು ಕೋಟಿಯಷ್ಟು ಅಕ್ರಮವಾಗಿ ಬೇರೆ ಬೇರೆ ಅಕೌಂಟ್ಗಳಿಗೆ ಟ್ರಾನ್ಸ್ಫರ್ ಮಾಡಿರುವಂತದ್ದು ಕೂಡ ಗೊತ್ತಾಗಿದ್ದು, ಅದರ ಬಗ್ಗೆ ಈಗಾಗಲೇ ಮಾಹಿತಿಯನ್ನ ಕಲೆ ಹಾಕುವಂತ ಒಂದು ಕೆಲಸವನ್ನು ಕೂಡ ಅಷ್ಟೇ ಇಡಿ ಅಧಿಕಾರಿಗಳು ಮಾಡ್ತಾ ಇರುವಂತದ್ದು. ಪೃಥ್ವಿ
ಇಲ್ಲಿ ಪ್ರಮುಖವಾಗಿ ನಾವು ನೋಡ್ತಾ ಇದ್ರೆ ಈ ಪ್ರಕರಣದಲ್ಲಿ ಒಂದ್ ಕಡೆ ಎಸ್ ಐ ಟಿ ಅವರು ತನಿಖೆಯನ್ನ ಮಾಡ್ತಾ ಇದ್ರು, ಮತ್ತೊಂದ್ ಕಡೆ ಸಿಬಿಐಗೆ ಬ್ಯಾಂಕ್ನ ಅಧಿಕಾರಿಗಳೇ ದೂರನ್ನ ಕೊಟ್ಟಿದ್ದಂತ ಹಿನ್ನೆಲೆಯಲ್ಲಿ ಅವರು ಕೂಡ ಎಫ್ ಐ ಆರ್ ಮಾಡ್ಕೊಂಡು ಅವ್ರು ತನಿಖೆ ಮಾಡ್ತಾ ಇದ್ರು. ಇಡಿ ಯಾವಾಗ ಎಂಟ್ರಿ ಆಗಿದ್ದು, ಇಡಿ ಯಾವ ರೀತಿಯಾಗಿ ತನಿಖೆಯನ್ನ ಮಾಡ್ತಾ ಹೋಗ್ತಾರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ?
ಪೃಥ್ವಿ ಮೊದಲನೇದಾಗಿ ಇಲ್ಲಿ ಓರ್ವ ಅಧಿಕಾರಿ ಆತ್ಮಹತ್ಯೆಯನ್ನ ಮಾಡ್ಕೊಂತಾರೆ. ಆತ್ಮಹತ್ಯೆ ಮಾಡ್ಕೊಂಡಂತ ಸಂದರ್ಭದಲ್ಲಿ ಪ್ರತಿಯೊಂದನ್ನು ಕೂಡ ಅಷ್ಟೇ ಅವರು ಡೆತ್ ನೋಟ್ ನಲ್ಲಿ ಉಲ್ಲೇಖವನ್ನ ಮಾಡ್ತಾರೆ. ಅದರಲ್ಲಿ ನಾಗೇಂದ್ರ ಅವರ ಹೆಸರನ್ನು ಕೂಡ ಉಲ್ಲೇಖ ಮಾಡ್ತಾರೆ, ಬಸವರಾಜ್ ದದ್ದಾಲ್ ಅವರ ಹೆಸರನ್ನು ಉಲ್ಲೇಖ ಮಾಡ್ತಾರೆ, ಇದೇ ಒಂದು ಬ್ರಾಂಚ್ ಮ್ಯಾನೇಜರ್ ಆಗಿರುವಂತಹ ಸುಚಿಸ್ಮಿತ್ ಅವರ ಹೆಸರನ್ನು ಕೂಡ ಉಲ್ಲೇಖವನ್ನ ಮಾಡ್ತಾರೆ. ಇದರ ಬಗ್ಗೆ ಸರ್ಕಾರ ಇಮಿಡಿಯೇಟ್ ಆಗಿ ಒಂದು ಕೇಸ್ನ ಆ ಎಸ್ ಐ ಟಿಗೆ ವರ್ಗಾವಣೆ ಮಾಡುತ್ತೆ, ಎಸ್ ಐ ಟಿಯನ್ನ ರಚನೆ ಮಾಡುತ್ತೆ. ಎಸ್ ಐ ಟಿ ಅವರು ಕೂಡ ಒಂದ್ ಕಡೆ ಒಂದು ತಿಂಗಳಿಂದಲೂ ಕೂಡ ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರೆ. ಒಂದ್ ಕಡೆ ಎಸ್ ಐ ಟಿ ಇನ್ವೆಸ್ಟಿಗೇಷನ್ ಮಾಡ್ತಿದ್ದಂತ ಸಂದರ್ಭದಲ್ಲಿ ಬ್ರಾಂಚ್ ಮ್ಯಾನೇಜರ್ ಅವರೇ ಖುದ್ದಾಗಿ ಸಿಬಿಐ ಅವರಿಗೆ ಒಂದು ದೂರನ್ನ ಕೊಡ್ತಾರೆ. ಇದರ ಅನ್ವಯವಾಗಿ ಸಿಬಿಐ ನಲ್ಲೂ ಕೂಡ ಅಷ್ಟೇ ಎಫ್ I R ದಾಖಲಾಗುತ್ತೆ. ಇಲ್ಲಿ ಪ್ರಾಥಮಿಕ ತನಿಖೆಯಲ್ಲಿ ಎಸ್ ಐ ಟಿ ಆಗಿರ್ಬೋದು ಅಥವಾ ಸಿಬಿಐ ಆಗಿರ್ಬೋದು ನಡೆಸಿದಂತ ಪ್ರಾಥಮಿಕ ತನಿಖೆಯಲ್ಲಿ ಅಕ್ರಮವಾಗಿ ಹಣ ವರ್ಗಾವಣೆ ಆಗಿದೆ ಅನ್ನುವಂಥದ್ದು ಕೂಡ ಅಷ್ಟೇ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಈ ಒಂದು ಕಾರಣಕ್ಕೋಸ್ಕರ ಇಡಿ ಅವರು ಈ ಒಂದು ಪ್ರಕರಣದಲ್ಲಿ ಎಂಟ್ರಿ ಆಗ್ತಾರೆ. ಯಾಕಂದ್ರೆ ಯಾವುದೇ ಒಂದು ಅಕ್ರಮ ವಹಿವಾಟಾಗಿರ್ಬೋದು, ಅಕ್ರಮವಾಗಿ ಹಣವನ್ನ ಬೇರೆ ಬೇರೆ ಅಕೌಂಟ್ಗಳಿಗೆ ವರ್ಗಾವಣೆ ಮಾಡುವಂತದ್ದಾಗಿರ್ಬೋದು, ಅಕ್ರಮ ವರ್ಗಾವಣೆ ಮಾಡಿದ ಹಣದಿಂದ ಬೇರೆ ಬೇರೆ ಕಡೆಗಳಲ್ಲಿ ಪ್ರಾಪರ್ಟಿಯನ್ನ ಪರ್ಚೇಸ್ ಮಾಡುವಂತದ್ದಾಗಿರ್ಬೋದು, ಇಂಥದ್ದೇನಾದ್ರೂ ಆದಂತ ಸಂದರ್ಭದಲ್ಲಿ ಇಮಿಡಿಯೇಟ್ ಆಗಿ ಇಡಿ ಅವರು ಕೂಡ ಅಷ್ಟೇ ಎಂಟ್ರಿ ಆಗ್ತಾರೆ. ಯಾವುದೇ ದೂರನ್ನ ಕೊಟ್ಟಿಲ್ಲ ಅಂತಂದ್ರೂ ಕೂಡ ಸಿಬಿಐ ಆಗಿರ್ಬೋದು ಅಥವಾ ಯಾವುದೇ ಒಂದು ತನಿಖಾ ಸಂಸ್ಥೆ ನಡೆಸಿದಂತಹ ಒಂದು ತನಿಖೆಯ ಒಂದು ಪ್ರಾಥಮಿಕ ಮಾಹಿತಿಯ ಮೇಲೆ ಅವ್ರಿಗೊಂದು ಸುಮೋಟೋ ಕೇಸು ಕೂಡ ಅಷ್ಟೇ ರಿಜಿಸ್ಟರ್ ಮಾಡ್ಕೊಳ್ಬಹುದು. ಅದರಂತೆ ಈ ಒಂದು ಪ್ರಕರಣವನ್ನು ದಾಖಲು ಮಾಡಿಕೊಂಡಂತ ಇಡಿ ಅಧಿಕಾರಿಗಳು ಕೂಡ ಅಷ್ಟೇ ಪ್ರತಿಯೊಬ್ಬರನ್ನು ಕೂಡ ಎನ್ಕ್ವೈರಿಯನ್ನ ಮಾಡಿದ್ರು. ಯಾಕಂದ್ರೆ ನಾಗೇಂದ್ರ ಮತ್ತು ದದ್ದಾಲ್ ಅವರಿಗೆ ಯಾವುದೇ ರೀತಿಯಂತ ನೋಟಿಸ್ ಕೊಟ್ಟಿರಲಿಲ್ಲ. ಉಳಿದಂತೆ ಬೇರೆ ಬೇರೆ ಈ ಒಂದು ಪ್ರಕರಣದಲ್ಲಿ ಉಳಿದಂತ ಹನ್ನೊಂದು ಜನ ಆರೋಪಿಗಳು ಏನೀಗಾಗಲೇ ಅರೆಸ್ಟ್ ಆಗಿದ್ರು, ಹನ್ನೊಂದು ಜನ ಆರೋಪಿಗಳು ಕೂಡ ಅಷ್ಟೇ ಇಡಿ ಅವರು ಕೂಡ ನೋಟಿಸ್ ಅನ್ನ ಕೊಟ್ಟು ವಿಚಾರಣೆಗೆ ಒಳಪಡಿಸಿದ್ರು. ವಿಚಾರಣೆಗೆ ಒಳಪಡಿಸಿದಂತ ಸಂದರ್ಭದಲ್ಲಿ ಈ ಒಂದು ಹಣದ ವರ್ಗಾವಣೆ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕೂಡ ಅಷ್ಟೇ ಅವರು ಅಧಿಕಾರಿಗಳ ಮುಂದೆ ಹೇಳಿದ್ರು. ಆ ಒಂದು ಅಧಿಕಾರಿಗಳ ಮಾಹಿತಿಯ ಬೆನ್ನಲ್ಲೇ ಇವತ್ತು ಏಕಕಾಲದಲ್ಲಿ ದಾಳಿ ಮಾಡಿರುವಂತದ್ದು. ಸದ್ಯಕ್ಕೇನು ಡಾಲರ್ಸ್ ಕಾಲೋನಿಯಲ್ಲಿರುವಂತಹ ನಾಗೇಂದ್ರ ಅವರ ಫ್ಲಾಟ್ ನಲ್ಲಿ ಈಗಾಗಲೇ ಪರಿಶೀಲನೆ ಮಾಡುವಂತ ಒಂದು ಕೆಲಸವನ್ನ ಮಾಡ್ತಿದ್ದಾರೆ. ಬೆಳಿಗ್ಗೆ ಏಳು ಗಂಟೆಯಿಂದಲೂ ಕೂಡ ಸತತ ಎರಡು ಗಂಟೆಗಳಿಂದ ನಿರಂತರವಾಗಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮನೆಯನ್ನ ಜಾಲಾಡ್ತಿರುವಂತದ್ದು. ಯಾಕಂದ್ರೆ ಈ ಒಂದು ಹಗರಣಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ಎವಿಡೆನ್ಸಸ್ ಸಿಗಬಹುದು ಅಥವಾ ಈ ಒಂದು ಹಗರಣದಲ್ಲಿರುವಂತಹ ಬೇರೆ ಬೇರೆ ಅಕೌಂಟ್ಗಳು ಟ್ರಾನ್ಸ್ಫರ್ ಆಗಿರುವಂತದ್ರ ಬಗ್ಗೆ ಏನಾದ್ರೂ ಮಾಹಿತಿ ಸಿಗಬಹುದು ಅನ್ನುವಂಥ ಕಾರಣಕ್ಕೋಸ್ಕರ ಈಗಾಗಲೇ ಜಾಲಾಡ್ತಾ ಇರುವಂತ, ಅದರಲ್ಲೂ ಪ್ರಮುಖವಾಗಿ ನಾಗೇಂದ್ರ ಕೂಡ ಮನೆಯಲ್ಲಿ ಇದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಅವರ ಮೊಬೈಲ್ ಫೋನ್ಗಳನ್ನು ಈಗಾಗಲೇ ವಶಕ್ಕೆ ಪಡೆದಿರ್ತಾರೆ. ಆ ಒಂದು ಮೊಬೈಲ್ ಫೋನ್ಗಳ ಮುಖಾಂತರವಾಗಿ ಕೂಡ ಏನಾದ್ರೂ ಸಿಗಬಹುದಾ ಅನ್ನುವಂಥದ್ದನ್ನ ಪರಿಶೀಲನೆ ಮಾಡ್ತಿರ್ತಾರೆ. ಇನ್ನೊಂದು ಕಡೆ ಅವ್ರೇನಾದ್ರೂ ಲ್ಯಾಪ್ಟಾಪ್ ಏನಾದ್ರೂ ಯೂಸ್ ಮಾಡ್ತಿದ್ರೆ ಆ ಒಂದು ಲ್ಯಾಪ್ಟಾಪ್ ಅನ್ನು ಕೂಡ ಅಷ್ಟೇ ಈಗಾಗಲೇ ಇಡಿ ಅಧಿಕಾರಿಗಳು ಸೀಸ್ ಮಾಡ್ಕೊಂಡಿರ್ತಾರೆ. ಯಾಕಂದ್ರೆ ಈ ಒಂದು ಹಗರಣಕ್ಕೆ ಸಂಬಂಧಪಟ್ಟಂತೆ ಆ ಒಂದು ಲ್ಯಾಪ್ಟಾಪ್ ನ ಹಾರ್ಡ್ ಡಿಸ್ಕ್ ನಲ್ಲಿ ಏನಾದ್ರೂ ಇವರು ಏನು ಡೇಟಾವನ್ನ ಶೇಖರಣೆ ಮಾಡಿಟ್ಟಿರ್ಬೋದು ಅಥವಾ ಯಾರಿಗಾದ್ರೂ ಹಣ ಟ್ರಾನ್ಸ್ಫರ್ ಮಾಡಿರುವಂತದ್ರ ಬಗ್ಗೆ ಏನಾದ್ರೂ ಮಾಹಿತಿ ಇರಬಹುದು ಅನ್ನೋ ಒಂದು ಕಾರಣಕ್ಕೋಸ್ಕರ ಇಡಿ ಅಧಿಕಾರಿಗಳು ಸದ್ಯಕ್ಕೆ ಅವರನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ.
Okay
ಸದ್ಯಕ್ಕೆ ಏಳು ಗಂಟೆಯಿಂದಲೂ ಕೂಡ ನಿರಂತರವಾಗಿ ಬೆಂಗಳೂರಿನ ಆರು ಕಡೆಗಳಲ್ಲಿ ನಡೆದಂತಹ ದಾಳಿಯಲ್ಲಿ ಮನೆಗಳನ್ನ ಪರಿಶೀಲನೆ ಮಾಡ್ತಿದ್ದು, ಪರಿಶೀಲನೆ ಆದಂತಹ ಬಳಿಕ ಏನೆಲ್ಲ ಮಾಹಿತಿ ಸಿಕ್ತು ಅನ್ನುವಂಥದ್ರ ಬಗ್ಗೆ ಅಧಿಕೃತವಾಗಿ ಗೊತ್ತಾಗುತ್ತೆ. ಪೃಥ್ವಿ.